ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ. ಹಾಗೆ ಇವತ್ತು ಊರಿಗೆ ಹೋಗ್ತಾಯಿದ್ದು, ನಮ್ಮ ಮನೆಯವ್ರ ಊರಿಗೆ. ಸೊ ಸ್ವಲ್ಪ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಈ ಊರಿಂದು ಲಾಗ್ ಏನಾದ್ರು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಊರಿಗೆ ಹೋಗಿ ಎಲ್ಲ ಏನು ಮಾಡ್ತೀನಿ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲಿ ಮನೆ ಹೇಗಿದೆ ಅದನ್ನು ಅದೇ ರೀತಿ ನಿಮಗೆ ಶೇರ್ ಮಾಡ್ಕೋತಿದ್ದೀನಿ. ಆಮೇಲೆಲ್ಲ ಸ್ವಲ್ಪ ಕ್ಲೀನೆಲ್ಲ ಮಾಡಬೇಕು. ಈ ಫಸ್ಟು ಈ ರೀತಿ ಇದೆ, ಕ್ಲೀನ್ ಆದಮೇಲೆ ಯಾವ ರೀತಿ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಧೂಳೆಲ್ಲ ಹೊಡೆಯೋಕ್ಕೆ ಟಾರ್ಪೆಲ್ಲ ಮುಚ್ಚಿ ಇವಾಗ ಮೇಲೆ ನಮ್ಮ ಮನೆಯವರು ಅಟ್ಟದ ಮೇಲೆ ಕಟ್ಬಿಟ್ಟು ಇವಾಗ ಧೂಳನ್ನ ಹೊಡಿತಾ ಇದ್ದಾರೆ. ಜಾಸ್ತಿ ಧೂಳಾಯ್ತಾ? ವೇಲೇನಾರು ಕಟ್ಕೊಳ್ಳಿವ್ರ ಅಪ್ಪೋ ವೇಲ? ಹಾಂ, ಮುಡ್ಚಕ.
ಹೊಡೆದಾಯ್ತಾ? ಅವೆಲ್ಲ ತೆಗ್ದಿಟ್ಬಿಟ್ಟು ಹೊಡಿತಿದ್ದೀರಾ? ಯಾವ ಒಂದು ಕಡೆ ಮಾಡಿದ್ರು ಒಂದು ಕಡೆ ಇದಾಯ್ತೈತಪ್ಪ. ಏನು ಮುಗ್ಸೋದು, ಏನು ಕತೆ ಇದು? ಅಡುಗೆ ಮನೆ ಅಂತೀವಿ ನೋಡಿ, ಈ ಥರ ಇದೆ. ಶಿವ, ಮನೆ ಕೋಲನ ಧೂಳು ಹೊಡ್ಬಿಟ್ಟು ಸಿಗ್ತೀನಿ ಗಾಯ್ಸ್.
ನಿಮ್ಮನೆ ಇದ್ವಲ್ಲ.
ಈಗ ಮಾತಾಡು. ಹಾಯ್.
ನಿಮ್ಮ ನಿಮ್ಮನೆ ಇದ್ವಲ್ಲ ಅದು.
ಈಗ ಮಾತಾಡು ಬೇಗ. ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೆಂಗಿದ್ದೀರಾ?
ಇಲ್ಲಿ ಮೊಬೈಲ್ ನೋಡ್ಬೇಕು ನೀನು. ನಮ್ಮನೆ ಇವತ್ತು, ಹ್ಞೂ, ನಮ್ಮನೆ ಇವತ್ತು
ನಾವು ಇವತ್ತು ದೂರ ಹರಿತಿದ್ದೀವಿ.
ಧೂಳು ಹೊಡಿತಿದ್ದೀವಿ. ಏನಕ್ಕೆ?
ಏನಕ್ಕೆ?
ಏನು ಮಾಡೋಕ್ಕೆ?
ಏನಕ್ಕೆ?
ಹೇಳ್ಬೇಕಪ್ಪ ನೀನು.
ಹಬ್ಬ ಮಾಡಕ್ಕೆ.
ಹಬ್ಬ ಮಾಡೋಕ್ಕೆ.
ಹಬ್ಬ ಮಾಡಕ್ಕೆ.
ಏನಬ್ಬವ?
ಮಲದಬ್ಬನ.
ಮೊಳದಬ್ಬ. ಸರಿ, ಮಾತಾಡು, ನೀನೇ ಮಾತಾಡುವ. ನಮಸ್ಕಾರ ಅನ್ನು.
ನಮಸ್ಕಾರ. ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ?
ಊಟ ಆಯ್ತಾ?
ಊಟ ಆಯ್ತಾ?
ನಮ್ದಾಯ್ತು.
ನಮ್ದಾಯ್ತು.
Okay, bye.
Okay, bye.
Hi, ಹೆಂಗಿದ್ದೀರಾ?
ಓಯ್. ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀವಿ.
ಊಟ ಆಯ್ತಾ?
ಊಟ ಆಯ್ತಾ?
ಇಲ್ಲ, ನಮ್ಮಮ್ಮ
ಇದು ನಮ್ಮಮ್ಮ ಇದು ನಡೀತೈತೆ.
ಧೂಳು ಹೊಡಿತೈತೆ. ನಾವು
ನಾವು ಫೋನನ್ನು ಓದ್ತಿದ್ದೀವಿ.
ಫೋನ್ ನೋಡ್ತಿದ್ದೀವಿ.
ಸರಿ, ಎಲ್ಲರೂ ಹೆಂಗಿದ್ದೀರಾ?
ಹ್ಞೂ, ಏನು ಸಾಂಬಾರು?
ಏನು ಸಾಂಬಾರು?
ನಮ್ಮನೆ ಊಟ ಆಯ್ತಾ?
ಊಟ ಆಯ್ತಾ? ಏನು ಊಟ?
ಏನು ಊಟ? ನಮ್ಮನೆ ತರಕಾರಿ ಸಾಂಬಾರು. ನಿಮ್ಮನೆ ಸಾಂಬಾರವ?
ನಮ್ಮನೆ ಉಪ್ಪಿಟ್ಟು ಒಂದೇ.
ಉಪ್ಪಿಟ್ಟು ಒಂದೇ, ತರಕಾರಿ ಸಾಂಬಾರು ಮಾಡಿಲ್ಲ ಏಕೆ?
ಅಮ್ಮ, ಉಪ್ಪಿಟ್ಟು. ನಾನು ಧೂಳು.
ಧೂಳು. ಹ್ಞೂ, ಹೊಡಿತವ್ರಲ್ಲ.
ಹೊಡಿತವ್ರಲ್ಲ ಹಬ್ಬಕ್ಕೆ, ಮಲದ ಹಬ್ಬಕ್ಕೆ.
ಹ್ಞೂ.
ಮಾತಾಡಬೇಕು ಇಲ್ಲಿ. ಹಾಯ್ ಫ್ರೆಂಡ್ಸ್ ಅಂತ.
ನಿನ್ನ ಇಟ್ಕೊಬಿಟ್ಟು ಹಾಕ್ತೀನಿ ಕಣೆ.
ಒಳಗೆ ಹೋಯ್ತಾವಳೆ ಫುಲ್ಲು. ನೋಡಿ ನೋಡಿ ಎನ್ವಿತ ಏನು ಮಾಡ್ತಿದ್ದಾಳೆ. ಮನೆ ಮುಂದೆ ಸೌದೆ, ಹೀಗೆ ವಾಟರ್ can. ಇದು ಇವರ ಮನೆ, ಜಿಶುತರ್ ಮನೆ ಇದು. ಜಿಶುತ ಬಿಸ್ಕೆಟ್ ತಿಂತಾವಳೆ. ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ ಜಿಶು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹ್ಞೂ ಬಾಯ್
ಬಾಯ್.
ಜಿಶು. ನಿಮ್ಮ ಮನೆ ಹತ್ರ ಹುಂಜ ಬಂದು ಅಲ್ಲಿ ಇನ್ನೇನದು ಹುಂಜ?
ಯಾವಂತ ಕೋಳಿ ಉಂಟ
ನಿಮ್ಮೂರಲ್ಲಿ ಹುಂಜನ ಸಾಕಿದ್ದೀರಾ?
ಹೌದು.
ಹಾಂ,
ನಮ್ಮ ಮನೇಲೆಲ್ಲ.
ಮತ್ತೆ ಯಾರ ಮನೆದದು?
ಲತತ ಮನೆದು.
ಹಾಂ,
ಲತತೆ.
ಆಡು ಆಡು.
ನಾನೇ.
ಸುಮಕರೆಲ್ಲ ನೋಡ್ತಾರೆ ನೀನು ಹಂಗೆ ಆಡೋದು ನಿಜ. ಧೂಳು ಈ ಕಡೆಗೆ ಬಾ, ಬಾ ಹೊರಗಡೆಗೆ ಬಾ.
ಹೊರಗಡೆಗೆ ಏನಿತ?
ಅಕ್ಕ ಅನ್ಬೇಕು.
ಅಕ್ಕಯ್ಯ ಹೊರಗಡೆ ಬಾ. ಇದು ತಿತ್ಕೊಡೆ.
ಇಬ್ರು ಹೊಡೆದಾಡ್ತಿರಲ್ರ.
ಇಲ್ಲಿ ಬರ್ತೀಯಾ? ತಿಂತೀನ. ತಿಂತೀಯ ಇಲ್ಲ?
ಎರಡು ಬಂದವೆ ಜಿಶು. ನೋಡ್ಬ ನೋಡ್ಬಾ, ಹ್ಯಾಟ ಹುಂಜ ಎರಡು ಬಂದವೆ ನಿಮ್ಮ ಮನೆ ಹತ್ರ. ಅಲ್ಲಿ ನೋಡಲ್ಲಿ, ನೋಡು ನೋಡು ನೋಡಲ್ಲಿ. ಬೀಳ್ತು ಅತ್ತಾಗ ಒಂದು. ಊರಿಂದ ಬಂದು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡ್ಕೊ ಊಟ ಮಾಡಿ ಮಲಗಿದ್ದಾಯಿತು. ತುಂಬಾ ಟಯರ್ಡ್ ಆಗಿಬಿಡ್ತು. ಏನು ಹೆವಿ ಧೂಳು ಗೈಸ್ ಗೊತ್ತಾ, ಯಪ್ಪ ಶಿವ. ಇವಾಗ ಅವ್ರ ಮನೆ ಮರದಲ್ಲೇ ಬಿಟ್ಟಿತ್ತು. ಸೊ ಸೀಬಿಕಾಯಿ ನನ್ನ ಮಗಳು ಲಂಚ್ ಬಾಕ್ಸಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತೊಗೊಬಂದಿದ್ದು ಸ್ನ್ಯಾಕ್ಸಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು 3 ತಂದಿದ್ರೆ ಇವತ್ತೊಂದು ಕೊಟ್ಟು ಕಳಿಸಿದ್ದೀನಿ. ಹಾಗೆ ಅಮಾವಾಸ್ಯೆ ದಿನ ಕೊಟ್ಟು ಕಳಿಸಿದ್ರು. ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ.
ತಿಂಡಿ ಕೊಟ್ಟು ಕಳಿಸಿದ್ರು ನಮ್ಮ ಅತ್ತಿಗೆ ಮನೆಯ. ಅವ್ರು ತಿಂದ್ಬಿಟ್ಟು ಇಷ್ಟಿಟ್ಟಿದ್ದಾರೆ. ಫ್ರೂಟ್ಸ್ ತಂದರೆ ಏನು ಗೊತ್ತಾ ಗೈಸ್, ನಮ್ಮನೆ ಫ್ರೂಟ್ಸೇ ತಿನ್ನಲ್ಲ, ಬರೀ ಪೂಜೆಗೆ ಅಷ್ಟೇ ಇಡೋದು, ಎತ್ತಿಡೋದು. ತಿಂದರೆ ನನ್ನೊಬ್ಳು ತಿನ್ನಬೇಕು, ಅವಳು ತಿನ್ನೋಕ್ಕಲ್ಲ, ಇವರು ತಿನ್ನೋದಿಲ್ಲ, ನಮ್ಮ ಮನೆಯವರು ಕೂಡ. ಇವಾಗ ನೋಡಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀವಿ. ಬೆಳಗ್ಗೆನೇ ಎಲ್ಲೆಲ್ಲ ಒರೆಸಿ ಟಿಫನ್ಗೆ ರೊಟ್ಟಿ ಮಾಡಿ, ಕಡಲೆ ಇದು ಏನು ಕಾಯಿ ಚಟ್ನಿ ಮಾಡಿದ್ದೆ. ಲಂಚ್ ಬಾಕ್ಸ್ಗೆ ಇವತ್ತು ತೊಗೊಂಡೋಗಿಲ್ಲ ಅವಳು, ಅಲ್ಲೇ ತಿನ್ಕೋತೀನಿ ಅಂತ. ಹಾಗೇನು ಲ್ಯಾಬಿಗೇನೋ ಬೇಕಿತ್ತು, ಅಲ್ಲೇ ಹಾಫ್ ಡೇ ರಜಾ ಮಾಡಿ ಕಾಲೇಜಿಗೆ ರಜಾ ಮಾಡ್ಬಿಟ್ಟು ತಗೊಬರ್ತೀನಿ ಅಂತ ಹೋದ್ಲು. ಇವಾಗ ನೋಡಿ ಇಷ್ಟು ಬಟ್ಟೆನ ತೊಳೆದು ಒಣಗಾಕಿದ್ದೀನಿ ಒಂದು ಬ್ಯಾಚ್. ಹಸು ಇಲ್ಲೇ ಕಟ್ಟಾಕಿದ್ದಾರೆ, ಇಲ್ಲೊಂದು ಹಸು ಇಲ್ಲೊಂದು ಹಸು. ಹಾಗೆ ಇನ್ನೊಂದು ಬ್ಯಾಚ್ ಇದೆ. ನೆಕ್ಸ್ಟೇನು ಕಸಗಡ್ಡೆ ಬಂದಿತ್ತು, ಕಸ ಹಾಕ್ಬಿಟ್ಟು ತೊಳೆದಿಟ್ಟಿದ್ದೀನಿ. ನಿನ್ನೆ ಧೂಳೆಲ್ಲ ಹೊಡೆದು ಬಂದ್ವಿ. ಬಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗಿದ್ದಾಯಿತು. ಒಂದು ಪಾತ್ರೆ ಇತ್ತು, ಒಂದು ತೊಳೆದೇನು ಬರಲಿಲ್ಲ. ಧೂಳು ಹೊಡೆಯೋದೇ ಮಧ್ಯಾಹ್ನದಿಂದ ಸಂಜೆವರೆಗೂ ಆಯಿತು. ತುಂಬಾ ಡಸ್ಟ್ ಇತ್ತು. ಸೊ ನಮ್ಮನೆ ರಟ್ಟದ ಮೇಲೆ ಕಚ್ಬಿಟ್ಟು <laughs> ಧೂಳೆಲ್ಲ ಒರೆಸಿದ್ದೀನಿ. ಇನ್ನು ಇವತ್ತು ಪಾತ್ರೆ ತೊಳೆಯೋಕೆ ಹೋಗ್ಬೇಕಿತ್ತು, ಬಟ್ ಆದರೆ ಬೆಳಗ್ಗೆಯಿಂದ ನಿನ್ನೆಯಿಂದಲೂ ನಿನ್ನೆ ಸಂಜೆಯಿಂದಲೂ ಮಳೆ ಬರ್ತಿದೆ. ಸೊ ನೋಡಬೇಕು, ಇವತ್ತಾದರೆ ಇವತ್ತು ಹೋಗಬೇಕು, ಇಲ್ಲಾಂದರೆ ನಾಳೆ ಹೋಗ್ತೀನಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದು random vlog ಆಗಿರುತ್ತೆ. ಏನು ಮಾತಾಡಿದ್ದೀವಿ ವಾಯ್ಸ್ ಓವರು ಹೋಗ್ಬೇಕಾದ್ರೆ ಅಷ್ಟೇ ಮಾತ್ರ ಕೊಟ್ಟಿರೋದು, ಇಲ್ಲಿಗೆ ಹೋಗ್ತೀನಿ ಅದನ್ನು ಮಾತ್ರ ಎಲ್ಲ ರ್ಯಾಂಡಮ್ ಆಗಿಲ್ಲ ವಾಯ್ಸ್ ಇರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye bye, take care, love you all.